ಮೇಡಮ್, ಈಗ ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿ ಮಧ್ಯೆ ತುಂಬ ಬಿರುಕುಗಳು, ತುಂಬ divorse ಗಳಾಗ್ತಿದೆ, ಅನ್ಯೂನ್ಯತೆ ಕಡಿಮೆ ಆಗೈತೆ.
ಹೌದು ಹೌದು ಹೌದು
ಆಲ್ರೆಡಿ ಅಪ್ಪ ಅಮ್ಮ ಅಂದ್ಬಿಟ್ಟು ಹೊರಗಡೆ ಸಂಸಾರ ಮಾಡ್ತಾಯಿದ್ರು ಕೂಡ ಅವರಿಬ್ಬರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಂಗೆ ತುಂಬ ತೊಂದರೆಗಳಾಗ್ತಿದೆ.
ಹೌದು ಹೌದು
ಸೊ ಯಾಕೋ ಈ ಬಿರುಕುಗಳು ಹೆಚ್ಚಾಗ್ತಾ ಇರೋದ್ರಿಂದ ಇದಕ್ಕೇನು ಕಾರಣ? ನಿಮ್ಮ ಹತ್ರ ಬರೋ ಕೇಸುಗಳನ್ನ ನೀವು ಹ್ಯಾಂಡಲ್ ಮಾಡಿರ್ತೀರ, ನಿಮ್ಮ ಅನುಭವ ಏನಕ್ಕೆ ಈ ಥರ ತೊಂದರೆಗಳಾಗ್ತಿದೆ ಗಂಡ ಹೆಂಡತಿ ಮಧ್ಯೆ, ಯಾಕೆ ಈ ಥರ ಜಗಳಗಳು, ಹೊಂದಾಣಿಕೆ ಇಲ್ಲ, ಸೊ ಈ ಬಿರುಕುಗಳು ಯಾಕೆ, ಈ ವಿಚಾರದ ಬಗ್ಗೆ ತಿಳಿಸ್ಕೊಡಿ.
ಹೌದು. ಖಂಡಿತ ಸರ್. ಇದು ಪ್ರೊಫೆಷ್ನಲಿ ಹೇಳಬೇಕು ಅಂತ ಅಂದರೆ ಜಾತಕದಲ್ಲಿನ ದೋಷಗಳು ಮುಖ್ಯವಾಗಿ.
ಹ್ಞೂ
ಸಾಲವಳಿ ಬಂದಿರೋದಿಲ್ಲ, ಆದರೂ ಏನೋ ಒಂದು ಸ್ಟೇಟಸ್ನ ನೋಡಿ ಕೊಡುವಂಥದ್ದು, ಜಾಬ್ನ ನೋಡಿ ಕೊಡುವಂಥದ್ದು.
ಹ್ಞೂ
ಈ ಥರ ಮಾಡಿದಾಗ ಸಾಲವಳಿ ಬಂದಿರಲ್ಲ, ಅಲ್ಲಿ ಮಾಡಿಬಿಡ್ತಾರೆ ಮದುವೆ, ಅದು ಸರಿ ಹೋಗೋದಿಲ್ಲ. ಸೊ ಅಂಥ ಸಂದರ್ಭಗಳಿರುತ್ತೆ. ಹಾಂ, ಅಥವಾ ಒಂದು ಹೆಣ್ಣಿನ ಜಾತಕ ನೋಡುವಾಗಷ್ಟೇ ಅವರ ಒಂದು ಲಗ್ನನ ನೋಡಬೇಕಾಗುತ್ತೆ. ಹಾಂ, ಅದರಲ್ಲಿ ಒಬ್ಬ ಅವರ ಒಂದು ಗುಣ ನಡತೆಯ ಬಗ್ಗೆ ಕೂಡ ಇರುತ್ತೆ ಲಗ್ನದಲ್ಲಿ. ಸೊ ಅದನ್ನು ನೋಡಿ ಅಂತ ತರುವಂಥದ್ದು ಹೆಣ್ಣುಗಳನ್ನ. ಇನ್ನೊಂದು ಈಗ ಜನರಲ್ ಆಗಿ ಹೇಳಬೇಕು ಅಂದರೆ ಈ ಸೋಷಿಯಲ್ ಮೀಡಿಯಾಸಲ್ಲಿ ಆ್ಯಕ್ಟಿವ್ ಆಗಿ ಕೂಡ ಈಗ ಸಂಸಾರಗಳು ಹಾಳಾಗ್ತಿರೋದು, ಇದಂತೂ ಸತ್ಯ.
ಹ್ಞೂ
ಸೊ ಹೀಗಿದ್ದಾಗ ಹೆಣ್ಮಕ್ಳು ತುಂಬಾ ಆಸೆ ಕನಸುಗಳನ್ನ ಕಟ್ಕೊಂಡು ಮದುವೆ ಆಗಿರ್ತಾರೆ. ಆ ಒಂದು ಏನು ನಾಲ್ಕು ಗೋಡೆ ಮಧ್ಯೆ ಏನು ನನ್ನ ಮನೆ, ನನ್ನ ಸಂಸಾರ, ನನ್ನ ಅತ್ತೆ ಮಾವ ಅಂತ ಜೀವನ ಮಾಡುವಾಗ ಗಂಡ ಹೋಗಿ ತಪ್ಪು ಮಾಡುವಂಥದ್ದು, ಮೋಸ ಮಾಡುವಂಥದ್ದು, ಇದು ಬಹಳಷ್ಟು ನೋವಾಗುತ್ತೆ. ಈ ಒಂದು ಏನು ಸಂಪ್ರದಾಯ ಬ ಸಂಪ್ರದಾಯಬದ್ಧವಾಗಿರುವಂಥ ಹೆಣ್ಮಕ್ಳಿಗೆ ಇದು ತುಂಬ ನೋವು ಉಂಟು ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ಎಲ್ಲೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ, ತಂದೆ ತಾಯಿಗೆ ಹೇಳೋಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ಕೆಲವೊಂದು ಚಿಕ್ಕ ಪರಿಹಾರಗಳನ್ನ ನೀವು ಮಾಡ್ಕೋಬೋದು ಮನೇಲೆ. ಅಂಥ ಪರಿಹಾರದಲ್ಲಿ ನಾನು ಹೇಳುವಂಥದ್ದು soundarya lahari. ಶ್ರೀ ಆದಿಶಂಕರಾಚಾರ್ಯರು ಬರೆದಿರುವಂತಹ ಒಂದು ಇದು soundarya lahari. ಈ ಒಂದು ಶ್ಲೋಕಗಳು ಎಷ್ಟು ಒಂದು ಶಕ್ತಿಶಾಲಿಯಾಗಿರ್ತವೆ ಅಂದರೆ, ಈ ಶ್ಲೋಕಗಳಲ್ಲಿ ಐದನೇ shloka ಏನಿದೆ, ಈ ಐದನೇ shloka ಪ್ರತಿಯೊಂದು ಹೆಣ್ಣು ಮದುವೆ ಆದ ನಂತರದಲ್ಲಿ ಇದನ್ನು ಪಠಣೆ ಮಾಡೋದ್ರಿಂದ ಗಂಡ ಯಾವುದೇ ಕಾರಣಕ್ಕೂ ಇನ್ನೊಂದು ಸಹವಾಸ ಮಾಡೋದಿಲ್ಲ, ಹೆಂಡತಿಯ ಮಾತನ್ನ ಕೇಳ್ಕೊಂಡು ಹೋಗ್ತಾನೆ, ಸಂಸಾರ ಚೆನ್ನಾಗಿರುತ್ತೆ, ಗಂಡನ ಆಯುರ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಇದು ಹೇಗಿರುತ್ತೆ ಮಂತ್ರ ಅಂತ ನೀವು ನೋಡ್ಬೋದು. ಅರಿಸ್ತ್ವ ಮಾರಾಧ್ಯ ಪ್ರಣತ ಜನ ಸೌಭಾಗ್ಯ ಜನನಿಂ ಪುರಾನಾರಿ ಭೂತ್ವಂ ಪುರರಿ ಪುಮಪಿ ಕ್ಷೋಭ ಮನಾಯ ಸ್ಮರೋಪಿ ತ್ವಾಂ ನತ್ವ ರತಿನಯನೆಲ್ಲ ಹೇನ ವಪುಷ ಮುನಿ ನಾಮಂಪ್ಯಂತಹ ಪ್ರಭಾವತಿ ಈ ಮೋಹಾಯ. ಈ ಥರ ಈ ಮಂತ್ರ ಇರುತ್ತೆ. ಈ shloka ಕೂಡ ಹೌದು. ಈ ಶ್ಲೋಕವನ್ನು ಪ್ರತಿದಿನ ಪಠಣೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಗಂಡ ಬೇರೆಯವರ ಸಹವಾಸ ಮಾಡಿದ್ರೂ ಕೂಡ ಬಿಡುವಂಥದ್ದು, ಮತ್ತು ಆ ಸಹವಾಸಗಳನ್ನ ಮಾಡೋದಿಲ್ಲ, ನಮ್ಮ ಮಾತನ್ನ ಕೇಳುವಂಥದ್ದು, ಅಂದರೆ ಸಂಸಾರದ ಕಡೆ ಗಮನ ಕೊಡುವಂಥದ್ದು. ಮತ್ತು ಅವನಲ್ಲಿ ಏನಾದರೂ ಜಾತಕದಲ್ಲಿ ದೋಷ ಇರ್ಬೋದು, ಏನೋ ಒಂದು, ಅಥವಾ ಬೇರೆ ರೀತಿಯ ಕಾಯಿಲೆಗಳಿರ್ಬೋದು, ಏನೇ ಒಂದಿದ್ರೂ ಈ ಮಂತ್ರ ಪಠಣೆ ಮಾಡೋದ್ರಿಂದ ಅವನಿಗೆ ಆಯುರ ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ.
ಸೊ ಇದು ಯಾರು ಬೇಕೋ ಬಳಸ್ಬೋದಾ ಮೇಡಮ್ ಇದು?
ಖಂಡಿತವಾಗ್ಲೂ ಈ ಸೌಂದರ್ಯ ಲಹರಿಯಲ್ಲಿ ಇರುವಂಥ ಶ್ಲೋಕಗಳು ಪ್ರತಿ ಒಂದಕ್ಕೂ ಸಮಸ್ಯೆಗೂ ಇದೆ ಶ್ಲೋಕಗಳು.
ಹ್ಞೂ ಹ್ಞೂ
ಈ ನೀವು ತಂದು ಇಟ್ಕೊಂಡು ಸೌಂದರ್ಯ ಲಹರಿನ ಈ ಶ್ಲೋಕಗಳನ್ನು ಪಠಣೆ ಮಾಡುವಾಗ ಗೊತ್ತಾಗುತ್ತೆ ಇದ್ರ ಮಹತ್ವ ಏನು ಅನ್ನೋದು.
ಹ್ಞೂ ಹ್ಞೂ
ಸೊ ಪ್ರತಿಯೊಂದು ಸಮಸ್ಯೆಗೂ, ಅದು ವಿದ್ಯೆ ಬಗ್ಗೆ ಇರ್ಬೋದು, ಅಥವಾ ಹಣದ ವಿಚಾರದಲ್ಲಿ ಇರ್ಬೋದು, ಅಥವಾ ಬೇರೆ ಏನೋ ದೋಷಗಳಿರ್ಬೋದು, ಯಾರೋ ಬಂಧನದಲ್ಲಿರ್ಬೋದು, ಪ್ರತಿ ಒಂದು ವಿಚಾರಕ್ಕೂ ಈ ಶ್ಲೋಕಗಳು ಕೆಲಸ ಮಾಡುತ್ತೆ.
ಸೊ ಈಗ ಗಂಡ ಬಂದು ಹೆಂಡತಿ ಬಿಟ್ಟು ಬೇರೆ ಕಡೆ ಏನಾದರೂ ಅಫೇರ್ ಇದ್ದಾಗ ಹೆಂಡತಿ ಇದನ್ನು ಬಳಸಬೇಕು ಬಳಸಬೇಕು.
ಖಂಡಿತವಾಗ್ಲು ಮದುವೆ ಆದ ತಕ್ಷಣ ಹೆಣ್ಮಕ್ಳು ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಇದರ ಲಾಭ ನೀವು ಪಡ್ಕೋತೀರ.
ಹ್ಞೂ ಹ್ಞೂ ಸೊ ಸಪೋಸ್ ಈಗ ಹೆಂಡತಿ ಕೂಡ ಬೇರೆ ಕಡೆ ಈ ಥರ ಅಫೇರ್ಗಳು ಬೇರೆ ಏನೋ ಇದ್ದಾಗ ಗಂಡ ಇದನ್ನು ಬಳಸ್ಬೋದಾ?
ಖಂಡಿತ ಆ ಥರ ಇಲ್ಲ ಇದು, ಆಯಿತಾ?
ಇಲ್ಲ. ಓಕೆ.
ಇದು ಬರೀ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಇರುವಂತಹ ಇದು, ಆಯಿತಾ? ಇನ್ನು ಗಂಡು ಮಕ್ಕಳು ಬಂದಾಗ ಅವರಿಗೆ ಬೇರೆ ಆದಂತಹ ಶ್ಲೋಕಗಳು, ಮಂತ್ರಗಳಿದೆ. ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ. ಇದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ಶ್ಲೋಕಗಳು.
ಸೊ ಯಾರಾದರೂ ನಮ್ಮ ವೀಕ್ಷಕರಲ್ಲಿ ಹೆಣ್ಮಕ್ಳಿಗೆ ಯಾರಾದರೂ ಈ ಥರ ತೊಂದರೆಗಳು, ಬಿರುಕು, ಗಂಡ ಹೆಂಡತಿ ಮಧ್ಯೆ ತೊಂದರೆ ಇದ್ದವರು ಸೊ ಈ shloka ಬಳಸೋದ್ರಿಂದ ಅವ್ರ ರಿಸಲ್ಟ್ ನೋಡ್ಬೋದು.
ಖಂಡಿತವಾಗ್ಲು. ಹೌದು ಹೌದು ಹೌದು, ಖಂಡಿತವಾಗ್ಲು. ಈಗ ಜಾತಕದಲ್ಲಿನ ದೋಷನೋ ಅಥವಾ ಬೇರೆ ಒಂದು ಸಮಸ್ಯೆನೋ ಏನೋ ಒಂದಾಗಿ ಗಂಡ ಬಿಟ್ಟೇ ಹೋಗಿರ್ತಾನೆ, ಎಷ್ಟೋ ವರ್ಷಗಳ ಕಾಲ ನೋಡೇ ಇರಲ್ಲ, ಮಕ್ಕಳು ಹೆಂಡ್ತಿ ಅಂತ ನೋಡ್ತಾ ಇರಲ್ಲ. ಇಂಥ ಸಮಸ್ಯೆಗಳು ಈಗ ತುಂಬ ಸಾಕಷ್ಟಿದೆ.
ಹ್ಞೂ ಹೌದು.
ಈಗ ಹೆಣ್ಣಿಗೆ ಹೆಣ್ಣೇ ಶತ್ರು ಅಲ್ವಾ?
ಹ್ಞೂ ಹ್ಞೂ
ಬೇರೆ ಸಂಸಾರ ಹಾಳಾಗುತ್ತೆ ಅಂತ ಆಗಲಿ, ಅಥವಾ ಬೇರೆಯವರ ಜೀವನ ನಾನು ಹಾಳು ಮಾಡ್ತಿದ್ದೀನಿ, ಒಂದು ಹೆಣ್ಣಿನ ಒಂದು ಎಲ್ಲ ಸೌಭಾಗ್ಯಗಳನ್ನ ನಾನು ಕಿತ್ಕೋತಿದ್ದೀನಿ ಅಂತ ಯಾರೂ ಯೋಚನೆ ಮಾಡಲ್ಲ.
ಹ್ಞೂ
ಅವ್ರ ಸುಖನಷ್ಟೇ ಅವ್ರು ಯೋಚನೆ ಮಾಡ್ತಾರೆ. ಇದು ತಪ್ಪು. ಯಾಕೆಂದರೆ ಕರ್ಮಗಳು ನಿಮ್ಮನ್ನು ಹುಡಿಕೊಂಡು ಬಂದೇ ಬರುತ್ತೆ. ಈ ಒಂದು ಜನ್ಮದಲ್ಲಲ್ದಿದ್ರು ಮುಂದಿನ ಜನ್ಮಕ್ಕಾದ್ರೂ ಅದನ್ನು ನೀವು ತಗೊಂಡು ಹೋಗೇ ಹೋಗ್ತೀರಾ. ಇದನ್ನ ಭಾಳ ವಿಚಾರ ಮಾಡಿ ನೀವು ಮಾಡಬೇಕು ಕೆಲಸನ, ಅಲ್ವಾ?
ಸೊ ಇದು ಬಂದು ಈ ಶ್ಲೋಕದಲ್ಲಿ ಇದು ಬಿಟ್ಟು ಇನ್ನೂ ಎಕ್ಸ್ಟ್ರಾ ಏನಾದರೂ ಇದ್ರ ಬಗ್ಗೆ ನಮಗೆ ಒಂದು ಜ್ಞಾನ ಬೇಕು, ನಾಲೆಡ್ಜ್ ಅಂದಾಗ ಯಾರಾದರೂ ನಿಮ್ಮನ್ನು ಡೈರೆಕ್ಟ್ ಸಂಪರ್ಕ ಮಾಡ್ತಾರೆ ನಮ್ಮ ವೀಕ್ಷಕರಲ್ಲಿ.
ಖಂಡಿತವಾಗ್ಲು ಖಂಡಿತ
ಸೊ ಅವರಿಗೆ ನಿಮ್ಮ ಒಂದು ಅನುಭವದಲ್ಲಿ ಏನೆಲ್ಲ ಒಂದು ಪರಿಹಾರ ಕೊಡೋಕ್ಕಾಗುತ್ತೆ ಅದನ್ನು ಕೊಡ್ತಾ ಹೋಗಿ.
ಖಂಡಿತವಾಗ್ಲು.
ಸೊ ನೆಕ್ಸ್ಟ್ ಬೇರೆ ವಿಚಾರ ನಿಮ್ಮ ಜೊತೆ ಮಾತಾಡೋದು.
ಹಾಂ, ಖಂಡಿತ.
ನಮಸ್ಕಾರ.
ನಮಸ್ತೆ.